ಫೈರ್ಫ್ಲೈ ನನ್ನ ಫಸ್ಟ್ ಸಿನಿಮಾ ಅದು. ತಾತ ಬರ್ಡೇ ದಿನ ಬರ್ತಾ ಇರೋದು ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಮೂವಿ ಬಗ್ಗೆ ಎಲ್ಲ ಫುಲ್ ಟೀಮ್ ಎಲ್ಲ ಹೇಳಿದ್ದಾರೆ ಆಗಲೇ. ಸೊ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಕೇಳ್ತಾ ಇದ್ದಾರೆ ನನ್ನ, ಕನ್ನಡ ಸಿನಿಮಾ ನೋಡಕ್ ಯಾರೂ ಬರ್ತಾ ಇಲ್ಲ ಥಿಯೇಟರ್ಸ್ಗೆ, ಅದು ಇದು ಅಂತ. ಬರ್ತಾರೆ. ನಾವು ಕನ್ಸಿಸ್ಟೆಂಟ್ ಆಗಿ ಒಳ್ಳೆ ಸಿನಿಮಾ ಕೊಡ್ತಾ ಇದ್ರೆ ಬರ್ತಾರೆ, ಡೆಫಿನೆಟ್ಲಿ ಬರ್ತಾರೆ. ಸೊ ಏಪ್ರಿಲ್ 24th ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಬೇಕು. ಇಲ್ಲಿ ಬಂದಿರೋಂಥ ಮೀಡಿಯಾದವ್ರಿಗೆಲ್ಲ thank you and ಅಮ್ಮ ಅಪ್ಪ thank you. And ನಾನು, ವಂಶಿ, ಅಭಿಲಾಷ್, ವರ್ಧನ, ನಮ್ಮ ಚರಣ್ ಸರ್, ನಮ್ಮ ಇಡೀ ಟೀಮ್ ತುಂಬ ಆನೆಸ್ಟ್ ಆಗಿ ಪ್ರೀತಿಯಿಂದ ಒಂದು ವೆರಿ ಸ್ವೀಟ್ ಫ್ಯಾಮಿಲಿ ಮೂವಿನ ಮಾಡಿದೀವಿ. ಸೊ ಪ್ಲೀಸ್ ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ. Thank you.
Thank you so much. ಬಹಳಷ್ಟು ಪ್ರಶ್ನೆಗಳು ಖಂಡಿತ ಮಾಧ್ಯಮ ಮಿತ್ರರವರಿದೆ. ನಾನು ಕೇಳೋದಕ್ಕಿಂತ ಅವ್ರು ಕೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Please stay back here. ನೀವು ಇಲ್ಲೇ ಇರಬೇಕು.
ನಿವೇದಿತಾ ಮೇಡಮ್, ನಿಮ್ಗೆ ಪ್ರಶ್ನೆ ಅಂದ್ರೆ, ಈಗ ಸಹಜವಾಗಿ ಅಂದ್ರೆ ನೀವು ಜರ್ನಿ ತುಂಬಾ ನೋಡಿದಿರಿ. ಈ ಮನೆಯಲ್ಲಿ ತುಂಬಾ ಜನಕ್ಕೆ ಬೇರೆ ಬೇರೆ ಘಟನೆಗಳು ಇನ್ಸ್ಪಿರೇಷನ್ ಆಗಿರುತ್ತೆ ಇಂಡಸ್ಟ್ರಿಗೆ ಬರಕ್ಕೆ. ನಿಮ್ಗೆ ಯಾವ ಪಾಯಿಂಟ್ ಅಲ್ಲಿ ಅಂದ್ರೆ ಇಂಡಸ್ಟ್ರಿಯ ಥಾಟ್ಸ್ ಶುರುವಾಯ್ತು, ಜೊತೆಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ಥಾಟ್ಸ್ ಶುರುವಾಯ್ತು ಅಂತ?
ಸ್ಪೆಸಿಫಿಕ್ ಇನ್ಸಿಡೆಂಟ್ ಏನೂ ಇಲ್ಲ. ಅದು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡ್ಬೇಕಂತ ಕಾನ್ವರ್ಸೇಷನ್ ಆದಾಗ, ಫ್ಯಾಮಿಲಿ ಬಿಸ್ನೆಸ್ ಯಾಕೆ ಮಾಡಬಾರ್ದು ಅಂತ ಇದರಲ್ಲೇ ಜಾಯ್ನ್ ಆದೆ ಅಷ್ಟೇ.
Nivedita Sharda here. It's always like your grandma was your inspiration. It is always from the Rajkumar family. But she vouched on novel-based stories. So, but what is your criteria if you want to make movies?
My main criteria is basically to put out good content, tell good stories through whatever medium, maybe movies, web series, whatever it is. Basically, tell good stories. That's all.
Nivedita being called madam, so how many, like, notes you actually counted while <laughs> investing for the movie?
Everything was done through the bank, so <laughs> no.
All the best. All the best.
Thank you.
And ಅದ್ರ ಜೊತೆಗೆ ಖುಷಿ ವಿಷಯ ಅಂದ್ರೆ, ನಿವೇದಿತಾ ಅವರು ಲಾಸ್ಟ್ ಪ್ರೆಸ್ ಮೀಟ್ಗೂ ಈ ಪ್ರೆಸ್ ಮೀಟ್ಗೂ ನಿರ್ಮಾಪಕಿಯಾಗಿ ಮಾತ್ರ ಅಲ್ಲ, ಒಂದು ಮಾತುಗಾರ್ತಿ ಆದ್ರೂ ಕೂಡ ಅಮೇಸಿಂಗ್ ಬೆಳವಣಿಗೆ ನಿವೇದಿತಾ ಅವರೇ. Congratulations for that and we are so happy. <laughs> Thank you. Yes.